ಚಳ್ಳಕೆರೆ ನಗರದ ದೊಡ್ಡೇರಿ ರಸ್ತೆಯಲ್ಲಿರುವ ಜೋಗಿ ಡಾಬಾಕ್ಕೆ ಭಾನುವಾರ ತಡರಾತ್ರಿ ಆಕಸ್ಮಿಕ ಬೆಂಕಿ ಬಿದ್ದು ಡಾಬಾದ ದಾಸ್ತಾನು ಮಳಿಗೆಯಲ್ಲಿದ್ದ ಮೂವತ್ತು ಸಾವಿರ ನಗದು, ಮೂರು ಫ್ರಿಡ್ಜ್, ಹದಿನೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂದು ವೀಲ್ ಚೇರ್, ಆಹಾರ ಧಾನ್ಯಗಳಾದ ನಾಲ್ಕು ಪ್ಯಾಕೆಟ್ ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ ಸೇರಿದಂತೆ ಆಹಾರ ಸಾಮಗ್ರಿಗಳು ಸೇರಿದಂತೆ ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಹಲವು ವಸ್ತುಗಳು ಸುಟ್ಟು ಕರಕಲಾಗಿವೆ. ತಾಲೂಕಿನ ಬೊಮ್ಮಸಂದ್ರದ ತಿಪ್ಪೇಸ್ವಾಮಿ ಎನ್ನುವವರಿಗೆ ಸೇರಿದ ಡಾಬಾ ಇದಾಗಿದ್ದು, ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತವನ್ನ ತಪ್ಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಪಿಎಸ್ಐ ಧರಪ್ಪ, ಎಎಸ್ಐ ಮಂಜುನಾಥ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ.
ಡಾಬಕ್ಕೆ ಬೆಂಕಿ ಬಿದ್ದೆ ಅಂತ ಕೇಳಿದ್ವಿ. ಯಾವಾಗ ಬಿತ್ತು, ಏನಾಯ್ತು, ಏನು ಸುಟ್ಟಿದೆ?
ಸರ್, ದಿನನಿತ್ಯ ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ ಮಾಡ್ಕೊಂಡು ಮನೆಗೆ ಮನೆಗೆ ಹೋಗ್ತಿದ್ವಿ. ಮನೆ ಕಡೆ ಹೋಗಿ ಒಂದು ಮೂರು ಸುಮಾರು ರಾತ್ರಿ ಸುಮಾರು ಮೂರು ಗಂಟೆಗೆ ಡಾಬಾಯಿಂದ ಹುಡುಗರು ಫೋನ್ ಮಾಡ್ತಾರೆ. ರೂಮಿಗೆ, ಸ್ಟೋರ್ ರೂಮಿಗೆ ಬೆಂಕಿ. ಮೂರು ಗಂಟೆಗೆ ಫೋನ್ ಬರುತ್ತೆ ಡಾಬಾಯಿಂದ. ಹುಡುಗರು ಅಲ್ಲೇ ಹಾಲ್ಟಿಂಗ್ ಆಗಿರ್ತಾರೆ, ಮಲಗಿರ್ತಾರೆ. ಮೂರು ಗಂಟೆಗೆ ಎದ್ದು ಹಿಂಗೆ ಡಾಬಾಗೆ ಬೆಂಕಿ, ಸ್ಟೋರ್ ರೂಮಿಗೆ ಬೆಂಕಿ ಕಾಣಿಸ್ಕೊಂಡಿದೆ ಅಂತ ಫೋನ್ ಮಾಡಿದರು. ಅಲ್ಲಿಂದ ಬಂದ್ವಿ ಸರ್. ಬರೋ ಅಷ್ಟೊತ್ತಿಗೆಲ್ಲ ಸ್ಟೋರ್ ರೂಮೆಲ್ಲ ಭಸ್ಮ ಆಗಿದೆ ಸರ್. ಸರ್, ಸ್ಟೋರ್ ರೂಮಲ್ಲಿ ಲೇಬರ್ಗೆ ಸ್ಯಾಲ್ರಿಗೆ ಅಂತ ಐಟಮ್ಗೆ ಅಂತ ಎಲ್ಲ ಮೂವತ್ತು ಸಾವಿರ ರೂಪಾಯಿ ಟೇಬಲಲ್ಲಿ ಇಟ್ಟಿದ್ದೀವಿ ಸರ್.
ಹಣ ಯಾವ್ದ್ರಲ್ಲಿ ಇಟ್ಟಿದ್ರಿ?
ಕ್ಯಾಶ್ ಟೇಬಲು ಎಲ್ಲ ಭಸ್ಮ ಆಗಿದೆ, ಏನೂ ಇಲ್ಲ. ಮತ್ತು ಈ ಇದು ಪ್ರದೇಶದ ಹೊರಗಿರೋದ್ರಿಂದ ನಮ್ಮ ಡಾಬಾ ಒಂದು ಸೊ ಇದು ಇಟ್ಟಿದ್ದೀವಿ. ಅಕ್ಕಿ, ಬೇಳೆ, ಹಿಟ್ಟು, ತಿರು ಮತ್ತು ಮೂರು ಫ್ರಿಡ್ಜು, ನೀರು, ಕೂಲ್ ಡ್ರಿಂಕ್ಸು ಶೇಖರಣೆಗೋಸ್ಕರ ಎಲ್ಲ ಒಂದು ಇಪ್ಪತ್ತು ಟ್ರೈ ಮೊಟ್ಟೆ ಇಟ್ಟಿವಿ. ಎಲ್ಲ ಭಸ್ಮ ಆಗಿದೆ ಸರ್. ಅಂದಾಜು ಲೆಕ್ಕಾಚಾರ ನಾವು ಒಂದು ನಾಲ್ಕು ಲಕ್ಷ ರೂಪಾಯಿ ಇದಾಗಿದೆ ಸರ್. ಬರೀ ದಾಸ್ತಾನುನೇ ನಾಲ್ಕು ಲಕ್ಷವಾಗಿದೆ.
ವೈರಿಂಗಿಂದು, ವೈರಿಂಗು, ಫ್ಯಾನ್ಗಳು ಹೋಗ್ಯದವೆ, ಒಂದು ಮೂರು ಫ್ಯಾನ್ ಹೋಗ್ಯದವೆ.
ಇದು ವೈರಿಂಗು ಅದು ಇದು ಅಂತಂದರೆ ಇನ್ನು ಎಲ್ಲ ಒಂದು ಐದಾರು ಲಕ್ಷ ರೂಪಾಯಿ ಹೋಯ್ತು ಸರ್.
ಬೆಂಕಿ
ಇಲ್ಲಿ ನಮ್ಮ ಹುಡುಗರು ಮಲಗೋರು ಸರ್ ಅವರು.
ಈಗ ಆ ಬೆಂಕಿ ಬಿದ್ದಿರೋದು ಯಾರಾದ್ರೂ ಇಟ್ಟಿರೋದು ಅಥವಾ ಆಕಸ್ಮಿಕ ಆಗಿರೋದು?
ಆಕಸ್ಮಿಕ ಆಗಿರೋದು ಸರ್, ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ ಸರ್.
ನಿಮ್ಗೆ ಏನಾದರೂ ಯಾರ ಮೇಲಾದ್ರೂ ಡೌಟ್ ಆ ಥರ ಏನಾದ್ರು?
ಇಲ್ಲ ಸರ್, ಯಾವುದೂ ಡೌಟ್ ಇಲ್ಲ.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ, ಬೊಮ್ಮಸಮುದ್ರ.
ಯಾವ ಊರು?